ಅಂಕುಶ್ ಹಾಕ್ಬೇಕಾ ಅಂಕುಶ್ ಹಾಕ್ಬೇಕಾರೆ ಎಲ್ಲರಿಗೂ ಅಂತೇಳಿದಾರೆ ಅವ್ರೆ ಆರ್ ಎಸ್ ಎಸ್ ಅಂತೇಳಿ ಹೇಳಿಲ್ಲ ಅನುಮತಿ ಪಡಿಬೇಕಂತ ಹೇಳಿದಾರೆ ಅಷ್ಟೇ ನಾವು ಎಲ್ಲಿ ಏನಾರ ಸರ್ಕಾರಿ ಜಾಗಗಳಲ್ಲಿ ಮಾಡಬೇಕಾರೆ ಆರ್ ಎಸ್ ಎಸ್ ಇರ್ಬೋದು ಬೇರೆ ಸಂಘಟನೆ ಯಾವುದೇ ಇರ್ಬೋದು ಅನುಮತಿ ಅಂತ ಹೇಳಿದ್ದಾರೆ ಆದರೆ ನಾವು ಆರ್ ಎಸ್ ಎಸ್ ಅಂತ ಒಂದೇ ಸಮುದಾಯಕ್ಕೆ ಫೋಕಸ್ ಮಾಡ್ಲಿಕ್ಕೆ ಆಗಲ್ಲ ನಮ್ಮ ಇದರಲ್ಲಿ ಚುನಾವಣೆ ಸರ್ಕಾರ ಇಲ್ಲ ಆರ್ ಎಸ್ ಎಸ್ ಅಂತ ಹೇಳಿತ್ತು ಅದು ನಮ್ಮ ಹಿತ್ತಲ್ಲಿ ಕೂಡ ಪ್ರಿಂಟ್ ಆಗಿತ್ತು ಅದು ಅದನ್ನು ಕೂಡ ನಂತರ ಅದನ್ನು ಕೈ ಬಿಡಲಾಗಿತ್ತು ಈಗೂ ಕೂಡ ನಾವು ಎಲ್ಲಿ ಕೂಡ ನಿನ್ನೆ ಹೇಳಿದ್ದಾರೆ ಸಿ ಎಮ್ ಅವ್ರು ಕೂಡ ಹೇಳಿದ್ದಾರೆ ಮೈಸೂರಲ್ಲಿ ಎಲ್ಲೂ ಹೇಳಿದ್ದಾರೆ ಸೊ ಆರ್ ಎಸ್ ಎಸ್ ಅಂತೆಲ್ಲ ಎಲ್ಲದಕ್ಕೂ ಅಂತ ಹೇಳಿದ್ದಾರೆ ಅದು ಎಲ್ಲನೂ ಕಾಣಿಸ್ತಾ ಒಬ್ಬರೇ ಆರ್ ಎಸ್ ಎಸ್ ಅಂತ ಹೇಳಲಿಕ್ಕೆ ಆಗೋಲ್ಲ ಅದ್ರ ಬಗ್ಗೆ ನಾವು ಕೂಡ ಯಾವಾಗೂ ಎಲ್ಲಿ ಹೇಳಿಕೆ ಕೊಟ್ಟಿಲ್ಲ ಎಲ್ಲಿದ್ದಾರೆ ಹೇಳ್ತಾರ ಅವ್ರು ಏನು ಹೊಸ ಹೊಸದೇ ಇಲ್ಲ ಯಾವುದೇ ಚುನಾವಣೆ ಬಂದಾಗ ಸಿ ಎಂ ಅವ್ರು ಊಟಕ್ಕೆ ಕರೆಸ್ರೆ ಹೊಸದಲ್ಲ ಹೇಳ್ತಿರ್ತಾರೆ ಹಂಗೆ ಅವರು ಸಿ ಎಂ ಅವರು ಸಾರಿ ಆರು ಸಾರಿ ಕರಿತಿರ್ತಾರೆ ಮಾತಾಡ್ತಾರ ಸೊ ವಾಡಿಕೆ ಇದೆ ಅಷ್ಟೇ ಹತ್ರ ಇಲ್ಲ ಅದು ನಾ ಹೇಳಿ ನಿನ್ನೆ ಹೇಳಿಲ್ಲ ಹದಿಮೂರು ಜನ ಕೂಡಬೇಕು ಅವರೆಲ್ಲ ಚರ್ಚೆ ಮಾಡಬೇಕು ಹಿರಿಯರ ಅಭಿಪ್ರಾಯ ಅಭಿಪ್ರಾಯಪಡಬೇಕು ಇನ್ನು ಟೈಮ್ ಇದೆ ಅದಕ್ಕೆ ಯಾರು ಇನ್ನೂ ಚರ್ ಚರ್ಚೆನೇ ಬಂದಿಲ್ಲ ಇನ್ನೂ ಎಲ್ಲಾರು ಹೋಗಿ ಆರಾಮ್ ಮಲ್ಲಿಗಾರ ಇನ್ನೂ ಎದ್ದೇ ಇಲ್ಲ ಅವ್ರು ಯಾರು ಕ್ಯಾಂಡಿಡೇಟ್ ಹೇಳಬೇಕು ರೆಡಿ ಆಗಬೇಕು ಆಮ್ಯಾಗ ಚರ್ಚೆ ಯಾಕಂದ್ರೆ ಎಲ್ಲರು ಒಂದು ತಿಂಗಳಿಂದ ಚುನಾವಣೆಯಲ್ಲಿ ಬೀಜಿ ಆಗಿದ್ರು ಸೊ ಅವ್ರೆಲ್ಲ ರೆಸ್ಟ್ ತೆಂಗದ ರೆಸ್ಟ್ ಇಂದ ಬಂದ್ಮ್ಯಾಗ ನಾವು ಚರ್ಚೆ ಮಾಡೋಣ ಅದು ಅವ್ರಿಗೆ ಅವ್ರಿಗೆ ಆ ಲೆಕ್ಕ ನಮಗೆ ಇನ್ಸೈಡ್ ಇಲ್ಲ ನಾವು ಡಿಸಿಷನ್ ಹೊರಗಡೆ ಇದೆ ನಾವು ಒಳಗಡೆ ನಮ್ಗೆ ಗೊತ್ತಿಲ್ಲ ಹೊರಗಡೆ ಸಪೋರ್ಟ್ ಮಾಡಬೇಕಾಯ್ತು ಮಾಡಿದ್ವಿ ಅಷ್ಟೇ ನಮ್ಗೆ ಡ್ಯೂಟಿ ಬಗ್ಗೆತ್ತು ಅದೇನಿದ್ರು ಲೆಕ್ಕಪತ್ರ ವ್ಯವಹಾರ ಸಂಬಂಧಪಟ್ಟದ್ದು ನನಗೆ ನನಗದ್ರ ಬಗ್ಗೆ ಹೆಚ್ಚು ಏನಿಲ್ಲ ಏನು ರಾಜಕೀಯ ಅವ್ರ ರಾಜಕೀಯ ಅವ್ರು ನಮ್ಮ ನಾವು ಮಾಡ್ತೀವಿ ನಮ್ಮ ಪಕ್ಷ ನಮ್ಗಿದೆ ಅವ್ರ ಪಕ್ಷ ಅವ್ರಿಗಿದೆ ಆಕ್ಟಿವ್ ಆಗಿದೆ ಮುಂಚೆ ಮುಂಚಿನ ಆಕ್ಟಿವ್ ಆಗಿದೆ ಮತ್ತು ಹೊಂಟಿದ್ದಿಲ್ಲ ಇವತ್ತು ಬಂದಿವಿ ಮತ್ತು ಚಿಕ್ಕೋಡಿಗೆ ಹೊಂಟಿವಿ ಅಂತ ಹೇಳಿದಿಲ್ಲ ಅಷ್ಟ ಜಿಲ್ಲಾ ಸಂಘಟನೆ ಕೆಲಸ ಡೆವಲಪ್ಮೆಂಟ್ ನೋಡಲಿಕ್ಕೆ ಅಡ್ಡಾಡ್ತಾರೆ ಇಲ್ಲ ನಮ್ಗೆ ಗೊತ್ತಿಲ್ಲ ಅದು ಸರ್ಕಾರ ನಿರ್ಧಾರ ಮಾಡಬೇಕು ನಮ್ದು ಮಾಡ್ಬೇಕು ಇದೆ ಆ ಹೌದು ನಿನ್ನೆ ಬಲ್ಚನ್ ಅವ್ರು ಹೇಳ ನಾವು ಅದನ್ನೇ ಮುಂಚೆ ಕೂಡ ಅವರಿಗೆ ಕೊಡಬೇಕಂತ ಒಂದು ಡಿಸಿಷನ್ ಆಗಿದೆ ಅದಕ್ಕೆ ಕೊಡೋಕ್ಕಿಂತ ಮುಂಚೆ ನಾವು ಒಂದು ಸಲಹೆ ಕೊಟ್ಟಿದ್ದೀವಿ ಇಡೀ ಜಿಲ್ಲೆಯಲ್ಲಿ ಸಂಘಟನೆ ಮಾಡೋರು ಇರಬೇಕವ್ರು ಸಮಾಜಕ್ಕೆ ಪರವಾಗಿ ಕೆಲಸ ಮಾಡಿದ್ರೆ ಅವ್ರು ಕೊಟ್ಟಿದ್ದು ಒಳ್ಳೇದಾಗ ಸಲಹೆ ಮಾಡಿದ್ರು ಅದ್ರ ಬಗ್ಗೆ ಗೊತ್ತಿಲ್ಲ ಅದು ನಮ್ಮ ವ್ಯಾಪ್ತಿ ಸಿ ಎಮು ಮತ್ತು ಅಧ್ಯಕ್ಷರು ಅದಕ್ಕೆ ನಿರ್ಧಾರ ಮಾಡ್ನೆ ಸರ್ ರಮೇಶ್ ಕತ್ತಿ ಅವರು ಎಲ್ಲ ಜನರ ಕ್ಷೇತ್ರದಲ್ಲಿ ನಾವೇನು ಹೋಗಬೇಕನ್ನು ನೋಡಿ ಯಾರಿಗೆ ಜನ ಆಯ್ಕೆ ಮಾಡ್ತಾರೆ ಯಾರಿಗೆ ಶಕ್ತಿ ಇದೆ ಪಕ್ಷ ಯಾರಿಗೆ ಟಿಕೆಟ್ ಕೊಡೋ ಅದ್ರ ಮೇಲೆ ಡಿಪೆಂಡ್ ಯಾರೋ ಹೋಗಿ ಏಕಾಏಕಿ ನಿಲ್ಲುವಲ್ಲ ಅಲ್ಲಿ ಸೊ ಪಕ್ಷಕ್ಕೆ ಟಿಕೆಟ್ ಕೊಡ್ಬೇಕು ಫಸ್ಟು ಒಟ್ಟ ಮ್ಯಾಗೆ ಜನ ಅವ್ರನ್ನ ಆಯ್ಕೆ ಮಾಡಬೇಕು ಇವೆಲ್ಲ ಇರ್ತಾವೆ ಒಂದೇ ಅದರಲ್ಲ ಜನರಲ್ನಲ್ಲಿ ಗೆಲ್ಲಕ್ಕೆ ಸಾಕಷ್ಟು ಜನ ಇದ್ದಾರೆ ನಾವು ಅಷ್ಟೇ ಇಲ್ಲ ಬೇರೆ ಬೇರೆ ಕಡೆ ಭಾಳಷ್ಟು ಜನ ಗೆದ್ದಿದ್ದಾರೆ ಗೆಲ್ತಾರ ಮತ್ತು ಜನರಲ್ ಬೇಕಲ್ಲಿ ಇವರಿಗೆ ಕೊಡಬೇಕಂತ ಏನು ಇಲ್ಲ ಇವರೇ ನಡೆಸ್ಬೇಕಂತ ನಮಗೂ ಹಕ್ಕಿದೆ ನಮ್ಮದು ಓಟ್ ಬ್ಯಾಂಕ್ ಇದೆ ನಮ್ಮವ್ರು ಓಟ್ ಇದ್ದಾರೆ ನಾವು ಕೇಳಲಿಕ್ಕೆ ಹರಿದ್ದೀವಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ